ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿನ ಶ್ರೀ ಜಗದ್ಗುರು ಯಡಿಯೂರು ಸಿದ್ಧಲಿಂಗೇಶ್ವರ ಶಿಕ್ಷಣ ಸಮಿತಿಯ ಅರುಣೋದಯ ಪೂರ್ವ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಅಳಗವಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಶ್ರೀ ಮಣಿಪ್ರ ಅಭಿನವ ಬಸವಲಿಂಗ ಮಹಾಸ್ವಾಮಿಗಳು ಗವಿಮಠ ನವಲಗುಂದ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಕ್ಕಳಿಗೆ ಈಗಿನಿಂದಲೇ ಶಿಕ್ಷಣದ ರುಚಿಯನ್ನು ಹೆಚ್ಚಿಸಬೇಕು, ಇದು ಸ್ಪರ್ಧಾತ್ಮಕ ಯುಗ ಇರುವುದರಿಂದ ಮಕ್ಕಳಿಗೆ ಓದಿನ ಕಡೆಗೆ ಹೆಚ್ಚು ಗಮನ ಹರಿಸಬೇಕೆಂದು ಮಕ್ಕಳಿಗೆ ಹಾಗೂ ಪಾಲಕರಿಗೆ ಕಿವಿಮಾತನ್ನು ಹೇಳಿದರು. ಹಾಗೂ ಅರುಣೋದಯ ಶಾಲೆಯಲ್ಲಿ ಕಲಿತು ಸಾಧನೆಗೈದ ವಿದ್ಯಾರ್ಥಿಗಳನ್ನು ಅಭೂತಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಹಳೆಯ ವಿದ್ಯಾರ್ಥಿಗಳಲ್ಲಿ ಇಂಡಿಯನ್ ಆರ್ಮಿ, ವೈದ್ಯರು, ಇಂಜಿನಿಯರ್ಗಳು, ಏರ್ಫೋರ್ಸ್ ಇನ್ನೂ ಅನೇಕ ತರಹದ ಸೇವೆಗಾಗಿ ಸೇವೆ ಸಲ್ಲಿಸುತ್ತಿರುವ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಚಿಕ್ಕ ಚಿಕ್ಕ ಮಕ್ಕಳು ಹಾಡು ಹಾಗೂ ನೃತ್ಯಗಳಿಂದ ಪಾಲಕರಲ್ಲಿ ಹರ್ಷವು ಇಮ್ಮಡಿಯಾದಂತಾಗಿತ್ತು. ಈ ಸಂದರ್ಭದಲ್ಲಿ ವೇದಮೂರ್ತಿ Shri Veerabhadraiah Hiremath, Shri G V Naduvinamani, Shri D N Patil, A B Koppad, Shri Shivappa Kumbar, Shri B Y Hugar, ಶಾಲೆಯ ಮುಖ್ಯೋಪಾಧ್ಯಾಯರಾದ Shri V H Dodamani, Shri V B Gunagar, Shri H H Hegganavar ಹಾಗೂ ಶಾಲೆಯ ಶಿಕ್ಷಕರು, ಅಳಗವಾಡಿ ಗ್ರಾಮದ ನಾಗರಿಕರು, ಸುತ್ತಮುತ್ತಲಿನ ಹಳ್ಳಿಯ ನಾಗರಿಕರು ಕೂಡ ಈ ಸ್ನೇಹ ಸಮ್ಮೇಳನದಲ್ಲಿ ಭಾಗಿಗಳಾಗಿದ್ದರು. ವರದಿ Parameshwar Tirlapur, news forty three India, Navalgund.
ಸಮ್ಮೇಳನ, ಏಳನೆಯ ವರ್ಗದ ವಿದ್ಯಾರ್ಥಿಗಳು ಬಡು ಬೀಳ್ಕೊಡುವ ಸಮಾರಂಭ, ಸರಸ್ವತಿ ಪೂಜಾ ಸಮಾರಂಭದ ಈ ಊರಿನ ಪೂಜ್ಯರಾದ ಇಲ್ಲಿ ಜೊತೆಗೆ ಈ ಸಂಸ್ಥೆಯ ಅಧ್ಯಕ್ಷರಾದ ಜಿ ವಿ ನಡುವಿನ ಮನೆಯವರಲ್ಲಿ, ಇನ್ನುಳಿದ ಎಲ್ಲ ಮಹನೀಯರಲ್ಲಿ, ಜೊತೆಗೆ ನಮ್ಮ ಡಾಕ್ಟರ್ ಗುರುನಾಥ್ ಹೂಗಾರ್ ಅವರು, ಕೊಪ್ಪಲ್ ಸರ್ ಅವರು ಬಹಳ ಸುಂದರವಾಗಿ ತಮ್ಮೆಲ್ಲರಿಗೂ ಶಿಕ್ಷಣದ ಬಗ್ಗೆ ತಿಳಿಸಿದ್ದಾರೆ. ಜೊತೆಗೆ ಹೊಳೆ ನರಸವರಲ್ಲಿ, ಈ ಶಿಕ್ಷಣ ಸಮಿತಿಯ ಎಲ್ಲ ಸರ್ವ ಸದಸ್ಯರಲ್ಲಿ, ಶಿಕ್ಷಕರೊಂದರಲ್ಲಿ, ಗುರುಮಾತೆಯರಲ್ಲಿ, ಸನ್ಮಾನಿತರಲ್ಲಿ, ಸಾಧನೆಗೈದ ನಮ್ಮ ಹಳೆಯ ಶಾಲೆಯ ವಿದ್ಯಾ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸನ್ಮಾನವನ್ನು ಅವರಿಗೂ ತಮ್ಮೆಲ್ಲರಿಗೂ ಶುಭವನ್ನ ಕೋರ್ತಾ ಈ ಸಮಾರಂಭ ಬಹಳ ಈಗೆಲ್ಲ ನೀವು ಮಕ್ಕಳು ನೋಡ್ಬೇಕನ್ನೋ ಹವ್ಯಾಸದ ನಮ್ಮ ಮಾತು ಕೇಳೋರು ಇಲ್ಲ. ನಾನಿನ್ನೂ ಗದಗ್ ಹೋಗಿ ಹಾನಗಲಿಗೆ ಹೋಗ್ಬೇಕು. ಹಾಗಾಗಿ ಒಂದೇ ಒಂದು ಮಾತು ಹೇಳ್ತೀನಿ ಪಾಲಕರಿಗೆ, ಏನು ಅಂದ್ರ ನೀವು ತಾಯಿಗಳಾದವರು ಮನ್ಯಾಗ ಬಹಳ ದೀಪ ಹಚ್ತಾರೆ, ದೇವ್ರಿಗೆ ಎರಡು ಹೊತ್ತು ದೀಪ ಹಚ್ತಾರೆ, ಹನುಮಂತರಿಗೆ ಹೋಗಿ ದೀಪ ಹಚ್ತಾರೆ, ದ್ಯಾಮವ್ಗ ಹೋಗಿ ದೀಪ ಹಚ್ತಾರೆ, ದುರ್ಗವ್ಗ ಹೋಗಿ ದೀಪ ಹಚ್ತಾರೆ. ದೀಪ ಹಚ್ಚಲಿಲ್ಲ ಅಂದ್ರೆ ನಿಮ್ಗೆ ಏನ್ ಅನ್ಸ್ತದ ಅಂದ್ರ ದೇವ್ರ ಕಾಡ್ತತಿ ಅಂತ ತಿಳ್ಕೊಂಡು ಹೇಳಿ ಭಾವನೆ ನಿಮಗೆ. ಆ ದೇವ್ರಿಗೆ ದೀಪ ಹಚ್ಚಲಿಕ್ಕಾಗಲ್ಲ. ನಿಮ್ ಮನೆದೇವ್ರಿಗೂ ದೀಪ ಹಚ್ಚಬೇಡ್ರಿ, ನಡೀತದ. ಹನುಮಪ್ಪಗೂ ದೀಪ ಹಚ್ಚಬೇಡ್ರಿ, ನಡೀತದ. ಆದ್ರ ಒಂದು ನೆನಪಿಡ್ರಿ, ನೀವು ತಂದೆ ತಾಯಿದವರು ಆ ದೇವ್ರಿಗೆ ದೀಪ ಹಚ್ಚಲಿಲ್ಲ ಅಂದ್ರೆ ನಡೀತದ, ಈ ದೇವ್ರಿಗೆ ದೀಪ ಹಚ್ಚರಿ, ಮಕ್ಕಳಿಗೆ ದೀಪ, ಬಾಳಿಗೆ ದೀಪ ಹಚ್ಚಿಬಿಡ್ರಿ, ಈ ನಾಡೇ ಬೆಳಗ್ತಕ್ಕಂಥ ಮಕ್ಕಳು ಆಗ್ತವೆ ಅಂತಕ್ಕಂಥದ್ದು. ಅವ್ರು.